ಸಹೃದಯಿ ಶ್ರೋತೃ ಅಭಿಮಾನಿಗಳೇ, ವಾರ್ತಾ ಭಾರತಿ ಪತ್ರಿಕೆಯಲ್ಲಿ ಪ್ರಕಟಿತ ಲೇಖನ ಬಿಸಿಲಿಗೆ ಬೆದರದ ಬೇವು. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ್. ಕೇಳಿ ಬಿಸಿಲಿಗೆ ಬೆದರದ ಬೇವು.
ಬ್ಯಾಸಿಗೆ ದಿವಸಕ್ಕ ಬೇವಿನ ಗಿಡ ತಂಪ, ಬ್ಯಾಸಿಗೆ ದಿವಸಕ್ಕ ಬೇವಿನ ಗಿಡ ತಂಪ, ಭೀಮಾರತಿ ಎಂಬ ಹೊಳಿ ತಂಪ, ಭೀಮಾರತಿ ಎಂಬ ಹೊಳಿ ತಂಪ ಹಡೆದವ್ವ, ನೀ ತಂಪ ನನ್ನ ತವರಿಗೆ, ನೀ ತಂಪ ನನ್ನ ತವರಿಗೆ ಎಂಬ ಮೂರೇ ಮೂರು ಸಾಲಿನ ಈ ಜಾನಪದ ಸಾಹಿತ್ಯ ಅದೆಷ್ಟು ಅರ್ಥವನ್ನು ತನ್ನೊಡೊಳಗೆ ಗರ್ಭೀಕರಿಸಿಕೊಂಡಿದೆ. ಜನಪದ ಸಾಹಿತ್ಯವು ಆಕಾಶದಷ್ಟು ವಿಶಾಲ, ಸಾಗರದಷ್ಟು ಆಳವಾದ ಅವ್ಯಕ್ತ ಅರ್ಥವನ್ನು ಜನಸಾಮಾನ್ಯರಿಗೆ ಸುಲಭವಾಗಿ ಅರ್ಥೈಸುತ್ತದೆ. ಇಡೀ ಜಗತ್ತಿನ ಸಾಹಿತ್ಯದ ಮೂಲವನ್ನೆಲ್ಲ ಜನಪದ ಸಾಹಿತ್ಯದಲ್ಲಿ ಕಾಣಬಹುದು. ಅದಕ್ಕೆ ಬಿ ಎಂ ಶ್ರೀಕಂಠಯ್ಯನವರು ಜನಪದ ಸಾಹಿತ್ಯವನ್ನು ಜನವಾಣಿ ಬೇರು, ಕವಿವಾಣಿ ಹೂ ಎಂದು ಬಣ್ಣಿಸಿದ್ದಾರೆ. ಇಂದಿನ ನವ್ಯ ನವ್ಯೋತ್ತರ ಕಾವ್ಯಗಳ ಆರ್ಭಟಗಳ ಮಧ್ಯದಲ್ಲಿ ಜಾನಪದ ಕಾವ್ಯಗಳ ಸೊಗಡು ಯಾಗುತ್ತಾ ಹೊರಟಿರುವುದು ದುರಂತವಾಗಿದೆ. ಆದರೂ ಜನಪದ ಹುಟ್ಟಿದ್ದೇ ಹಳ್ಳಿಗಳಲ್ಲಿ. ಹಾಗಾಗಿ ಅದರ ಐಸಿರಿ ಹೆಚ್ಚಾಗಿ ಹಳ್ಳಿಗಳಲ್ಲಿ ನೋಡಲು ಸಿಗುತ್ತದೆ ವಿನಃ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಕಾಣಲು ಸಾಧ್ಯವಿಲ್ಲ ಅಲ್ಲವೇ? ಹಳ್ಳಿಗರ ಜನಜೀವನ ಪ್ರಾರಂಭವಾಗುವುದೇ ಜನಪದ ಸೊಗಡಿನ ಹಾಡುಗಳಿಂದ. ಹಳ್ಳಿ ಜನರಲ್ಲಿ ಅಕ್ಷರಜ್ಞಾನ ಇಲ್ಲದಿದ್ದರೂ ಜೀವನದ ಅನುಭವದೊಳಗೆ ಜನಪದ ಲಾಲಿತ್ಯವನ್ನು ಪದಕಟ್ಟಿ ಹಾಡುವ ಕಲೆ ಕರಗತವಾಗಿರುತ್ತದೆ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿ, ಎದ್ದೊಂದು ಗಳಿಗೆ ನೆನೆದೇನು, ಎದ್ದೊಂದು ಗಳಿಗೆ ನೆನೆದೇನು ಎಂದು ಹೇಳುತ್ತಾ ಭೂಮಿ ತಾಯಿಯನ್ನು ನೆನೆಯುತ್ತಲೇ ದಿನನಿತ್ಯದ ಬದುಕಿನ ಬಂಡಿ ಎಳೆಯಲು ಪ್ರಾರಂಭಿಸುತ್ತಾರೆ. ಅನ್ನ ನೀಡುವ ಭೂಮಿಯಲ್ಲಿ ದೈವವನ್ನು ಕಾಣುತ್ತಾ, ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ, ಅನ್ನ ದೇವರು ಮುಂದೆ ಇನ್ನೂ ದೇವರು ಉಂಟೆ, ಅನ್ನವಿರುವನಕ ಪ್ರಾಣವು, ಅನ್ನವಿರುವನಕ ಪ್ರಾಣವು ಜಗದೊಳಗೆ, ಅನ್ನವೇ ದೈವ ಸರ್ವಜ್ಞ, ಅನ್ನವೇ ದೈವ ಸರ್ವಜ್ಞ. ಸರ್ವಜ್ಞನ ಈ ತ್ರಿಪದಿಗಳಲ್ಲಿಯೂ ಕೂಡ ಅನ್ನ ಕೊಡುವ ಭೂಮಿ ತಾಯಿಗೆ ಕೃತಾರ್ಥ ಭಾವದಿಂದ ನಮನ ಸಲ್ಲಿಸುವ ಸಂಸ್ಕೃತಿ ಜನಪದರ ಜೀವಾಳವಾಗಿದೆ. ದೈನಂದಿನ ಪ್ರತಿಯೊಂದು ಕೆಲಸಗಳಿಗೆ ಜಾನಪದ ಸಾಹಿತ್ಯದ ರೂಪ ಕೊಟ್ಟು ಎಷ್ಟೊಂದು ಅರ್ಥಪೂರ್ಣವಾದ ಹಾಡು ಕಟ್ಟಿರುತ್ತಾರೆಂದರೆ ಅದನ್ನು ಕೇಳಿದರೆ ಮೈ ಮನ ಒಂದು ಕ್ಷಣ ರೋಮಾಂಚನವಾಗುತ್ತದೆ. ಏಳೇಳ ಹೊತ್ತ ಹೊಡ ಉರುಳಿ ಬಂತ ಕಸ ಎತ್ತಿ ಹೊರಗ ಹಾಕ, ದೊಡ್ಡೆಮ್ಮಿಯಲ್ಲಿ ಹೋಗೈತಿ ನೋಡ ಕರಕಟ್ಟ ಹಿತ್ತಲಾಗ. ಇದೊಂದು ರೈತಾಪಿ ಕುಟುಂಬದಲ್ಲಿ ನಿತ್ಯ ನಡೆಯುವ ಕಾಯಕವಾಗಿದ್ದು ಅದನ್ನು ಕಾವ್ಯ ರೂಪದಲ್ಲಿ ಕಟ್ಟಿದ ಜನಪದ ಸಾಹಿತ್ಯ ಎಷ್ಟೊಂದು ಸುಂದರ ಮತ್ತು ಅನುಕರಣೀಯವಾಗಿದೆ ಅಲ್ಲವೇ? ಜನಪದ ಗೀತೆಗಳು ಆಯಾ ಪ್ರದೇಶದ ಜನರ ದೈನಂದಿನ ಚಟುವಟಿಕೆಗಳನ್ನು, ಕೌಟುಂಬಿಕ ಜೀವನವನ್ನು, ಸಂಬಂಧಗಳನ್ನು, ಧಾರ್ಮಿಕ ಆಚರಣೆಗಳನ್ನು, ಅನುಭವ ಹಾಗೂ ಅನುಭಾವಗಳನ್ನು ನಮ್ಮ ಮುಂದೆ ತೆರೆದಿಡುತ್ತವೆ. ಜೀವನದ ಸಂತೃಪ್ತಿಯನ್ನು ಅರಸುತ್ತಾ ಬಳಲಿದ ದೇಹಕ್ಕೆ ಮುದ ನೀಡುವ ಸಂಗತಿಗಳನ್ನು ಅನುಭವಿಸಿಕೊಂಡು ಕಟ್ಟಿದ ಹಲವಾರು ಜಾನಪದ ಗೀತೆಗಳಿಗೆ ಅವುಗಳನ್ನು ಸೃಷ್ಟಿಸದವರು ಯಾರೆಂದು ಹೇಳುವುದಕ್ಕೆ ಸಾಧ್ಯವಿಲ್ಲ. ಇವು ಹಳ್ಳಿಯ ಸಾಮಾನ್ಯ ಜನರ ನಡುವೆ ಹುಟ್ಟಿ ಬಾಯಿಂದ ಬಾಯಿಗೆ ಹರಿದು ಬಂದಿರುವ ಸಿರಿನುಡಿ ಎನ್ನಬಹುದು. ಇಂತಹ ಹಲವು ಜಾನಪದ ಸಿರಿನುಡಿಗಳಲ್ಲಿ ಬಹುಶಃ ಬೇಸಿಗೆ ದಿನಮಾನದಲ್ಲಿ ಎಲ್ಲರೂ ನೆನಪಿಸಿಕೊಳ್ಳುವಂತಹ ಜಾನಪದ ಗೀತೆ ಬ್ಯಾಸಿಗೆ ದಿವಸಕ್ಕ ಬೇವಿನ ಗಿಡ ತಂಪ, ಬ್ಯಾಸಿಗೆ ದಿವಸಕ್ಕ ಬೇವಿನ ಗಿಡ ತಂಪ, ಭೀಮಾರತಿ ಎಂಬ ಹೊಳಿ ತಂಪ, ಭೀಮಾರತಿ ಎಂಬ ಹೊಳಿ ತಂಪ ಹಡೆದವ್ವ, ನೀ ತಂಪ ನನ್ನ ತವರಿಗೆ ಎಂದು ಭೀಮಾ ನದಿ ತೀರದಲ್ಲಿನ ಪ್ರದೇಶಗಳಾದ ಈಗಿನ ವಿಜಯಪುರ ಜಿಲ್ಲೆಯ ಇಂಡಿ ಆ ಭಾಗದಲ್ಲಿನ ಗರತಿಯರು ಕಟ್ಟಿದ ಜಾನಪದವಾಗಿದೆ ಎಂಬುದು ಒಂದು ಐತಿಹ್ಯವಿದೆ. ಇಲ್ಲಿನ ಸಾಲುಗಳಲ್ಲಿ ಗರತಿಯು ಬೇವಿನ ಮರ, ಹೊಳಿ ಅಂದರೆ ನದಿ ಹಾಗೂ ತವರು ಮನೆಯನ್ನು ಪರಸ್ಪರ ಹೋಲಿಸಿಕೊಂಡು ತಂಪಿನ ಅನುಭವದ ಹಿಂದಿನ ನಿಸ್ವಾರ್ಥತೆ, ಪರೋಪಕಾರದ ಗುಣವನ್ನು ಗುಣಗಾನ ಮಾಡಿ ನೀತಿ ಬೋಧನೆಯನ್ನು ಮಾಡುತ್ತಾ ತವರಿನ ಐಸಿರಿಯನ್ನು ಬಣ್ಣಿಸಿದ್ದಾಳೆ. ಜನಪದರು ತಾವಿದ್ದ ಸೀಮಿತ ಪ್ರದೇಶದಲ್ಲಿ ಬದುಕಿಗೆ ಶಾಂತಿ ನೆಮ್ಮದಿಯನ್ನು ನೀಡಿ ಸುಖವಾಗಿಡುವ ಸಂಗತಿಗಳನ್ನು ಹುಡುಕುವ ಪ್ರಯತ್ನ ಮಾಡಿದ್ದಾರೆ ಎಂಬುದು ಈ ಜನಪದದಲ್ಲಿ ಗೋಚರಿಸುತ್ತದೆ. ಬ್ಯಾಸಿಗೆ ದಿವಸಕ್ಕ ಬೇವಿನ ಗಿಡ ತಂಪ ಈ ಒಂದು ವಾಕ್ಯದಲ್ಲಿ ಇದನ್ನು ಉಲ್ಲೇಖಿಸಿ ಹೇಳುವುದಾದರೆ, ಇಂದಿನ ಆಧುನಿಕ ಯುಗದಲ್ಲಿ ಬೇಸಿಗೆಯಲ್ಲಿಯೂ ಕೂಡ ತಂಪನ್ನು ನೀಡುವ, ಚಳಿಯಲ್ಲೂ ತಾಪವನ್ನು ಕೊಡುವ ಏರ್ ಕೂಲರ್ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಋತುಮಾನಗಳ ಪರಿಜ್ಞಾನವಿಲ್ಲದೆ ಕಾಲಚಕ್ರ ಉಳು ಉರುಳುತ್ತಿರುವಾಗ ಬ್ಯಾಸಿಗೆ ದಿವಸಕ್ಕ ಬೇವಿನ ಮರ ತಂಪು ಎಂಬುದನ್ನು ಹೇಳಿದಾಗ ಹೌದೇ ಎಂದು ಉದ್ಗಾರ ತೆಗೆಯುವ ಜನರಿಗೆ ಅದರ ಅನುಭವವನ್ನು ನೀಡಬೇಕಾಗಿದೆ. ಕಾಡುಗಳನ್ನು ನಾಶ ಮಾಡಿದ ನಾಡುಗಳು ಬಾನೆತ್ತರ ತಲೆ ಎತ್ತಿ ನಿಂತಿವೆ. ಉಷ್ಣಾಂಶದಲ್ಲಿ ಏರಿಕೆಯಾಗಿ ಭೂಮಿಯು ಕಾದ ಬಾಣಲೆಯಂತಾಗಿ ಸುಡುತ್ತಿದೆ. ರಣಬಿಸಿಲಿನಲ್ಲಿ ಓಡಾಡಿ ದಣಿದ ದೇಹವನ್ನು ತಂಪಾಗಿಸುವ ಪ್ರಕೃತಿ ದತ್ತವಾದ ಅಂಶವೆಂದರೆ ಅದು ಬೇವಿನ ಮರವಲ್ಲದೆ ಮತ್ತೇನು? ವಸಂತಕಾಲ ಆಗಮನದಲ್ಲಿ ಸುಡು ಬಿಸಿಲು ನೆತ್ತಿಯನ್ನು ಸುಟ್ಟು ನಮ್ಮೆಲ್ಲರ ದೇಹವನ್ನು ಬಳಲಿಸುವ ಹೊತ್ತಿನಲ್ಲಿ ಹೊಸ ಚಿಗುರನ್ನು ಹೊದ್ದು ಮಧುವನ ಗಿತ್ತಿಯಂತೆ ಶೃಂಗಾರಮಯವಾಗಿ ನೆರಳಿನ ಛತ್ರಿಯನ್ನು ಬಿಚ್ಚಿಟ್ಟ ಬೇವಿನ ಮರವು ಆಧುನಿಕ ಏರ್ ಕೂಲರನ್ನು ನಾಚಿಸುತ್ತದೆ. ಬೇವಿನ ಮರತಂಪು ಎಂದಾದರೆ ಅದರ ಹಿಂದಿನ ನಿಸ್ವಾರ್ಥತೆಯನ್ನು ನಾವೆಲ್ಲ ಅರ್ಥೈಸಿಕೊಳ್ಳಬೇಕು. ತಾನು ಮಾತ್ರ ಬಿಸಿಲಿಗೆ ಮೈಯೊಡ್ಡಿ ನಿಂತು ತನ್ನನ್ನು ಆಶ್ರಯಿಸುವವರಿಗೆಲ್ಲ ತಂಪಾದ ನೆರಳನ್ನು ನೀಡುತ್ತದೆ. ಇಲ್ಲಿ ಬೇವಿನ ಮರ ಕೇವಲ ಉಪಮೇಯವಾಗಿದ್ದು, ಗಿಡಮರಗಳೆಲ್ಲ ದಣಿದು ಬಂದವರಿಗೆ ನೆರಳು ನೀಡಿ, ಹಸಿದು ಬಂದವರಿಗೆ ಫಲವ ನೀಡಿ, ಆಶ್ರಯಿಸಿ ಬಂದವರಿಗೆ ನೆಲವ ನೀಡಿ ಸಲಹುವ ಪರೋಪಕಾರ ಗುಣವನ್ನು ಇಲ್ಲಿ ಕಾಣುತ್ತೇವೆ. ಅವುಗಳೆಂದೂ ತನಗೆ ಬಿಸಿಲೆಂದು ನೆರಳನ್ನು ಹುಡುಕಿಕೊಂಡು ಹೋಗಿರುವುದನ್ನಾಗಲಿ, ಹಸಿವೆಂದು ತನ್ನ ಫಲವನ್ನು ತಾನು ತಿಂದದ್ದಾಗಲಿ ಈ ಸೃಷ್ಟಿಯಲ್ಲಿ ಕಾಣಲು ಸಾಧ್ಯವಿಲ್ಲ. ಹಾಗಾಗಿ ಬ್ಯಾಸಿಗೆ ದಿವಸಕ್ಕ ಬೇವಿನ ಮರತಂಪು ಎಂದು ಹೇಳುವ ಮೂಲಕ ಗಿಡಮರಗಳನ್ನು ಬೆಳೆಸಿ ಪೋಷಿಸುವ ಪರಿಸರ ಪ್ರಜ್ಞೆಯನ್ನು ಈ ಸಾಲು ಜಾಗೃತಗೊಳಿಸುತ್ತದೆ. ಇನ್ನು ಎರಡನೆಯ ಸಾಲಿನಲ್ಲಿ ಭೀಮಾರತಿ ಹೊಳಿತಂಪ ಎಂಬುದನ್ನು ಉಲ್ಲೇಖಿಸಿ ಹೇಳುವುದಾದರೆ, ಭಾರತೀಯರಿಗೆ ನದಿ ಬರಿ ಹರಿಯುವ ನೀರು ಮಾತ್ರವಲ್ಲ, ಆಕೆ ದೇವತೆ. ಹೀಗಾಗಿ ವೇದ ವ್ಯಾಸರು ನದಿಗಳನ್ನು ವಿಶ್ವಮಾತರಹ ಎಂದಿದ್ದಾರೆ. ಋಗ್ವೇದದಲ್ಲಿ ನದಿಗಳನ್ನು ಆಪೋ ದೇವತಾ ಎಂದು ಕರೆದು ಗೌರವಿಸಿದ್ದಾರೆ. ಅದು ಪಾವನ ತೀರ್ಥ. ಮೈಮನ ಶುದ್ಧಗೊಳಿಸುವ ಮೂಲಕ ಗಂಗಾ ಸ್ನಾನಂ ತುಂಗಾ ಪಾನಂ ಎಂಬ ಮಾತು ಜನಜನಿತವಾಗಿ ನದಿಗಳ ಮಹತ್ವವನ್ನು ಸಾರಿ ಸಾರಿ ಹೇಳುತ್ತದೆ. ನದಿ ಬಯಲು ಪ್ರದೇಶವೆಲ್ಲ ಸಮೃದ್ಧಿಯಿಂದ ಕೂಡಿದ್ದು ಪರಿಸರದ ರಮಣೀಯತೆಯನ್ನು ಸವಿಯುವ ಸೌಭಾಗ್ಯವನ್ನು ಕಲ್ಪಿಸುತ್ತದೆ. ಉಗಮದಿಂದ ಸಾಗರವನ್ನು ಸೇರುವವರೆಗೂ ನದಿಗಳು ನದಿ ಪಾತ್ರದ ಜನ ಜಾನುವಾರುಗಳಿಗೆ ಬಹು ಉಪಕಾರಿಯಾಗಿವೆ. ಬಯಲು ಸೀಮೆಯ ನೆಲಕ್ಕೂ ನದಿ ಪಾತ್ರದ ನೆಲಕ್ಕೂ ಹೋಲಿಕೆ ಮಾಡಿ ನೋಡಿದಾಗ ಸಂತೃಪ್ತಿಯಿಂದ ಬದುಕು ಕಟ್ಟಿಕೊಂಡು ಜೀವನ ತಂಪಾಗಿಸಿಕೊಂಡವರೆಂದರೆ ಯಾರು ಎಂದು ಪ್ರಶ್ನಿಸಿಕೊಂಡಾಗ ಸುಲಭವಾಗಿ ನಾವೆಲ್ಲ ಹೇಳ್ತೇವೆ ಹೊಳೆಸಾಲಿನ ಮಂದಿ ಅಂತ. ಹೌದು, ವರ್ಷದುದ್ದಕ್ಕೂ ರೈತಾಪಿ ಚಟುವಟಿಕೆಗಳೊಂದಿಗೆ ಮೀನುಗಾರಿಕೆ, ಪಶುಸಂಗೋಪನೆ, ಹೈನುಗಾರಿಕೆ ಚಟುವಟಿಕೆಗಳು ನಿರಂತರವಾಗಿ ನಡೆಯುತ್ತಿರುತ್ತವೆ. ಹೀಗಾಗಿ ಜನಪದರು ಭೀಮಾರತಿ ಹೊಳಿತಂಪು ಎಂದು ಹೇಳುವ ಮೂಲಕ ನದಿಗಳ ಪಾವಿತ್ರತೆಯನ್ನು ಬಣ್ಣಿಸಿದ್ದಾರೆ. ಎಲ್ಲ ಕಶ್ಮಲಗಳನ್ನು ತನ್ನೊಡಲಾಳದಲ್ಲಿಟ್ಟುಕೊಂಡು ಇಲ್ಲವೇ ತನ್ನೊಡನೆ ಎತ್ತಿಕೊಂಡು ಹರಿಯುವ ನದಿಗಳು ನಿರಂತರತೆಯ ಸಂಕೇತವಾಗಿದೆ. ಮಾನವನ ಬದುಕು ನದಿಗಳಂತೆ ಚಲನಶೀಲವಾಗಿರಬೇಕು. ನೋವು ನಲಿವುಗಳನ್ನು ಸಮಚಿತ್ತದಿಂದ ಸ್ವೀಕರಿಸಿ ನೋವನ್ನು ಕಶ್ಮಲದಂತೆ ತಳದಲ್ಲಿಟ್ಟುಕೊಂಡು ಶುದ್ಧತೆಯ ನೀರಿನ ಗುಣವನ್ನು ತೋರುತ್ತಾ ಸಮಾಜಕ್ಕೆ ಉಪಕಾರಿಯಾಗಬೇಕು. ಪರೋಪಕಾರಿಯಾಗಿ ಹರಿಯುವ ನದಿಗಳ ಗುಣವನ್ನು ಮೈಗೂಡಿಸಿಕೊಂಡು ಅದರ ತಂಪಿನ ಜೀವನ ಕಂಪನ್ನು ಸೂಸುತ್ತಾ ಸಂತೃಪ್ತಿಯನ್ನು ಕಾಣಬೇಕು. ಉಪಕಾರಿಯಾದ ನದಿಗಳಿಗೆ ಅಪಕಾರ ಮಾಡದೆ ನದಿಗಳ ಸಂರಕ್ಷಣೆಯನ್ನು ಮಾಡುವ ಜವಾಬ್ದಾರಿಯನ್ನು ಜನಪದರು ಎಚ್ಚರಿಸಿದ್ದಾರೆ. ಅಂತೆಯೇ ಪರೋಪಕಾರಾಯ ಫಲಂತಿ ವೃಕ್ಷಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಂ ಮಿದಂ ಶರೀರಂ ಎಂಬಂತೆ ಪರರ ಉಪಕಾರಕ್ಕಾಗಿಯೇ ಗಿಡಮರಗಳು ಫಲವನ್ನು ನೀಡುತ್ತವೆ, ನದಿಗಳು ಹರಿಯುತ್ತವೆ, ಹಸುಗಳು ಹಾಲು ಕೊಡುತ್ತವೆ. ಆದ್ದರಿಂದ ಪ್ರಾಣಿಗಳಲ್ಲಿಯೇ ಶ್ರೇಷ್ಠನಾದ ಮಾನವನು ಪರೋಪಕಾರಕ್ಕಾಗಿಯೇ ಈ ಶರೀರವನ್ನು ಪರೋಪಕಾರಕ್ಕಾಗಿ ಸವಿಸುವಂತೆ ಸೂಚ್ಯವಾಗಿ ತಿಳಿಸುತ್ತಾರೆ. ಇನ್ನು ಕೊನೆಯ ಸಾಲಿನಲ್ಲಿರುವ ಹಡೆದವ್ವ ನೀತಂಪ ನನ್ನ ತವರಿಗೆ ಎಂಬುದನ್ನು ಉಲ್ಲೇಖಿಸಿ ಹೇಳುವುದಾದರೆ, ಬಹುಶಃ ಗಂಡನ ಮನೆಯಲ್ಲಿ ಬಾಳುವ ಹೆಣ್ಣು ಮಗಳು ತನ್ನ ತವರನ್ನು ನೆನಪಿಸಿಕೊಂಡು ಹೇಳಿದ್ದಾಳೆಂದು ಸ್ಪಷ್ಟವಾಗಿ ಕಾಣುತ್ತದೆ. ಹೆಣ್ಣು ಮಕ್ಕಳು ತವರನ್ನು ನೆನಪಿಸಿಕೊಳ್ಳದ ದಿನಗಳೇ ಇರುವುದಿಲ್ಲ. ಗಂಡನ ಮನೆಯಲ್ಲಿ ಎಷ್ಟೇ ಐಶ್ವರ್ಯವಿದ್ದರೂ ತವರು ಮನೆಯಲ್ಲಿ ಕಳೆದ ಕ್ಷಣಗಳನ್ನು ನೆನಪಿಸಿಕೊಳ್ಳುತ್ತಾ, ತವರಿನ ಸಿರಿಯನ್ನು ಕೊಂಡಾಡುತ್ತಾ, ತವರನ್ನು ಹರಸಿ ಹಾರೈಸುವ ಅದೆಷ್ಟು ಜನಪದ ಹಾಡುಗಳು ನಮ್ಮ ಕಣ್ಮುಂದಿವೆ. ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹೊಳೆದಂಡಿಲಿರುವ ಕರಕೀಯ, ಹೊಳೆದಂಡಿಲಿರುವ ಕರಕೀಯ ಕುಡಿಯಂಗ, ಹಬ್ಬಲೆ ಅವರ ರಸಬಳ್ಳಿ, ಹಬ್ಬಲೆ ಅವರ ರಸಬಳ್ಳಿ. ಆಹಾ, ಹೆಣ್ಣು ಮಗಳು ತನ್ನ ತವರಿನ ಕೀರ್ತಿ ಬೆಳಗಲಿ ಎಂದು ಹಾರೈಸುವ ಈ ಜನಪದ ಎಷ್ಟೊಂದು ಅರ್ಥಪೂರ್ಣ. ಇನ್ನು ತನ್ನ ಗಂಡನ ಮನೆಯಲ್ಲಿ ಕಷ್ಟಗಳನ್ನು ಅನುಭವಿಸುವಾಗ ತಂದೆ ತಾಯಿಯನ್ನು ನೆನಪಿಸಿಕೊಂಡು ಈ ರೀತಿಯಾಗಿ ಹಾಡುತ್ತಾಳೆ. ತಂದೆಯ ನೆನೆದರ ತಂಗಳ ಬಿಸಿಯಾಯ್ತು, ತಂದೆಯ ನೆನೆದರ ತಂಗಳ ಬಿಸಿಯಾಯ್ತು, ಗಂಗಾದೇವಿ ನನ್ನ ಹಡೆದವ್ವ, ಗಂಗಾದೇವಿ ನನ್ನ ಹಡೆದವ್ವನ ನೆನೆದರೆ ಮಾಸಿದ ತಲೆಯೂ ಮಡಿಯಾಯ್ತು, ಮಾಸಿದ ತಲೆಯೂ ಮಡಿಯಾಯ್ತು. ಈ ರೀತಿ ಹೇಳುವ ಮೂಲಕ ಗಂಡನ ಮನೆಯಲ್ಲಿ ನೋವುಂಡು ನಲುಗುವ ಹೆಣ್ಣು ಮಗಳು ತಂದೆ ತಾಯಿಯನ್ನು ಸ್ಮರಣೆ ಮಾಡಿಕೊಂಡು ತನಗೆ ಬಂದ ಸಂಕಷ್ಟಗಳೆಲ್ಲವೂ ಮರೆಯುವ ಜಾಣ್ಮೆಯನ್ನು ಕಾಣುತ್ತೇವೆ. ಹಡೆದವ್ವ ನೀ ತಂಪ ನನ್ನ ತವರಿಗೆ ಎಂದು ಹೇಳುವ ಭಾವದಲ್ಲಿ ಹಡೆದವ್ವ ತವರು ಮನೆಯಿಲ್ಲ ಮನೆಯಲ್ಲಿದ್ದರೆ ಸಾಕು, ಆ ಮನೆಯಲ್ಲಿ ಯಾವುದೇ ಕಷ್ಟಗಳಿರುವುದಿಲ್ಲ. ಯಾವಾಗಲೂ ತವರು ಮನೆಯಲ್ಲಿ ಸಂತೃಪ್ತತೆ ಇರುತ್ತದೆಂಬ ನಂಬಿಕೆ ಅವಳಲ್ಲಿ ಮನೆ ಮಾಡಿರುತ್ತದೆ. ಹಡೆದವ್ವ ನೀಡುವ ಸುಖಕರ ಅನುಭವ ಕಾಶಿ ಯಾತ್ರೆ ಮಾಡಿದರೂ ಸಿಗುವುದಿಲ್ಲವೆಂದು ಹೇಳುತ್ತಾ ಈ ರೀತಿಯಾಗಿ ಜನಪದದಲ್ಲಿ ತಾಯಿಯನ್ನ ಬಣ್ಣಿಸ್ತಾಳೆ ಆ ಹೆಣ್ಣು ಮಗಳು. ಕಾಶಿಗೆ ಹೋಗಲಾಕ ಏಸೊಂದು ದಿನ ಬೇಕ, ಕಾಶಿಗೆ ಹೋಗಲಾಕ ಏಸೊಂದು ದಿನ ಬೇಕ, ತಾಸು ಹೊತ್ತಿನ ಹಾದಿ ತವರೂರ, ತಾಸು ಹೊತ್ತಿನ ಹಾದಿ ತವರೂರ ಮನೆಯಾಗೆ, ಕುಂತಾಳೆ ಕಾಶಿ ಹಡೆದವ್ವ, ಕುಂತಾಳೆ ಕಾಶಿ ಹಡೆದವ್ವ ಎಂದು ಗರತಿಯು ತವರು ಮನೆಗೆ ಹೋಗುವ ಅನುಭವ ಕಾಶಿ ಯಾತ್ರೆಗಿಂತ ಪುಣ್ಯದ್ದು ಎಂದು ಹೇಳಿಕೊಳ್ಳುತ್ತಾಳೆ. ಆ ಅಂದರೆ ಪ್ರಪಂಚದಲ್ಲಿ ಬೆಲೆ ಕಟ್ಟಲಾಗದ ವಸ್ತು ಎಂದರೆ ಅದು ತಾಯಿ. ತಾಯಿಗೆ ಸರಿಸಾಟಿಯಾಗಿ ನಿಲ್ಲಬಲ್ಲ ವಸ್ತು ಮತ್ತೊಂದಿಲ್ಲ. ಗರ್ಭಗುಡಿಯಲ್ಲಿನ ದೇವರಿಗಿಂತ ಗರ್ಭಧರಿಸುವ ತಾಯಿಯು ಶ್ರೇಷ್ಠಳಾಗುತ್ತಾಳೆ. ತ್ಯಾಗಕ್ಕೆ ಮತ್ತೊಂದು ಹೆಸರೇ ತಾಯಿ. ಹೀಗಾಗಿ ತಾಯಿ ತೋರುವ ಪ್ರೀತಿ ನಿಷ್ಕಳಂಕವಾಗಿದೆ. ಅಂತೆಯೇ ಸಂಸ್ಕೃತದಲ್ಲಿ ಒಂದು ಮಾತು ಬರುತ್ತೆ, ಕುಪುತ್ರೋ ಜಾಯತೆ ಕ್ವಚಿದಪಿ ಕುಮಾತಾ ನ ಭವತಿ ಅಂತ ಶಂಕರಾಚಾರ್ಯರು ಹೇಳುವಂತೆ ಈ ಜಗತ್ತಿನಲ್ಲಿ ಕೆಟ್ಟ ಮಕ್ಕಳಿರಬಹುದು, ಆದರೆ ಕೆಟ್ಟ ತಾಯಿ ಇರಲು ಸಾಧ್ಯವೇ ಇಲ್ಲ. ಇದಕ್ಕೆ ಒಂದು ಸಣ್ಣ ಕಥೆಯನ್ನ ಕೇಳಿ. ಒಮ್ಮೆ ತಾಯಿ ಮಗನೊಂದಿಗೆ ವಿಮಾನದಲ್ಲಿ ಪ್ರಯಾಣಿಸುತ್ತಿರುವಾಗ ತಾಂತ್ರಿಕ ದೋಷದಿಂದ ವಿಮಾನವು ಅಪಘಾತಕ್ಕೀಡಾಗುವ ಮುನ್ಸೂಚನೆ ದೊರೆಯುತ್ತದೆ. ಅಲ್ಲಿನ ಗಗನ ಸಖಿಯರು ಎಲ್ಲರಿಗೂ ಪ್ಯಾರಾಚೂಟ್ ನೀಡಿದಾಗ ಕೊನೆಗೆ ತಾಯಿ ಮಗನಿಗೆ ಒಂದೇ ಪ್ಯಾರಾಚೂಟ್ ಉಳಿದಿರುತ್ತದೆ. ಈ ಸಮಯದಲ್ಲಿ ತಾಯಿಯು ತನ್ನ ವಯಸ್ಸಿನ ಮಗನ ಕೈಯಲ್ಲಿ ಪ್ಯಾರಾಚೂಟ್ ಕೊಟ್ಟು, ಮಗನೇ, ಒಂದು ಕೈಯಲ್ಲಿ ಪ್ಯಾರಾಚೂಟನ್ನು ಇನ್ನೊಂದು ಕೈಯಲ್ಲಿ ನನ್ನನ್ನು ಹಿಡಿದು ಧೈರ್ಯದಿಂದ ವಿಮಾನದಿಂದ ಕೆಳಗೆ ಜಿಗಿ ಎಂದು ಹೇಳುತ್ತಾಳೆ. ಮಗ ಹಠ ಹಿಡಿದು ನೀನೇ ಆ ಕೆಲಸವನ್ನು ಮಾಡು ಎನ್ನುತ್ತಾನೆ. ಆಗ ತಾಯಿ ಅನಿವಾರ್ಯವಾಗಿ ಆ ಜವಾಬ್ದಾರಿಯನ್ನು ಹೊತ್ತು ಸುರಕ್ಷಿತವಾಗಿ ಮಗನೊಂದಿಗೆ ಧರೆಯನ್ನು ತಲುಪುತ್ತಾಳೆ. ಮಗನನ್ನು ಉದ್ದೇಶಿಸಿ, ಏಕೆ ಮಗು ಅಂತಹ ಕಠಿಣ ಸನ್ನಿವೇಶದಲ್ಲಿ ಹಠ ಹಿಡಿದು ನನ್ನನ್ನು ಇಕ್ಕಟ್ಟಿಗೆ ಸಿಲುಕಿಸಿದೆ ಎಂದಾಗ ಆಗ ಮಗು ಹೇಳುತ್ತಾನೆ, ಅರ್ಥಪೂರ್ಣವಾಗಿದೆ ಅಮ್ಮ, ನಾನು ಆ ಕೆಲಸವನ್ನು ಮಾಡಿದ್ದೇನೆಂದರೆ ನಿನ್ನನ್ನು ಸುರಕ್ಷಿತವಾಗಿ ತಲುಪಿಸುವ ನಂಬಿಕೆ ನನಗಿರಲಿಲ್ಲ ಎಂದಾಗ ತಾಯಿ ತನಗೆಷ್ಟೇ ಸಂಕಷ್ಟ ಬಂದರೂ ಕೂಡ ಮಕ್ಕಳನ್ನು ಸಂರಕ್ಷಿಸುತ್ತಾಳೆಂಬುದು ಈ ಕಥೆಯ ಮೂಲಕ ಅರಿವಾಗುತ್ತದೆ. ಅದಕ್ಕೆ ಹೇಳುವರು, ಕೆಟ್ಟ ಮಕ್ಕಳಿರಬಹುದು, ಆದರೆ ಕೆಟ್ಟ ತಾಯಿ ಇರಲು ಸಾಧ್ಯವಿಲ್ಲ ಎಂಬುದು ಈ ದೃಷ್ಟಾಂತದಿಂದ ನಮಗೆ ತಿಳಿಯುತ್ತದೆ. ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಸಕಲವನ್ನೂ ತ್ಯಾಗ ಮಾಡುವ ತಾಯಿ ಇಲ್ಲದ ತವರು ಮನೆಯನ್ನು ನೆನಪಿಸಿಕೊಂಡು ಹೆಣ್ಣು ಅನುಭವಿಸುವ ನೋವು ಸಂಕಟ ಮತ್ತೊಂದಿಲ್ಲ. ಹಡೆದವ್ವ ನಿದ್ದಾಗ ನಡುಮನಿ ನನಗಿತ್ತ, ಹಡೆದವ್ವ ನಿದ್ದಾಗ ನಡುಮನಿ ನನಗಿತ್ತ, ಕಡಗದ ಸೊಸಿ ಬಂದು ನಡೆದಾಗ, ಕಡಗದ ಸೊಸಿ ಬಂದು ನಡೆದಾಗ ತವ್ರ ಮನೆ ನನಗೇ ಎರವಾಯ್ತು ಎಂದು ಹೇಳುವ ಈ ಮಾತು ಹೆಣ್ಣಿಗೆ ಹೆಣ್ಣೇ ಶತ್ರು ಎಂಬುದು ಈ ಒಂದು ಅಭಿಪ್ರಾಯವಾಗಿದೆ. ಏಕೆಂದರೆ ಇತ್ತೀಚಿನ ದಿನಮಾನದಲ್ಲಿ ಅವಿಭಕ್ತ ಕುಟುಂಬಗಳು ವಿಭಕ್ತ ಕುಟುಂಬಗಳಾಗಿ ತಂದೆ ತಾಯಿಯರನ್ನು ವೃದ್ಧಾಶ್ರಮಕ್ಕೆ ತಳ್ಳುವವರನ್ನು ನೋಡಿದಾಗ ಈ ಮಾತು ಸಾಕ್ಷೀಕರಿಸುತ್ತದೆ. ತವರು ಮನೆಯಲ್ಲಿನ ತಂದೆ ತಾಯಿಯರನ್ನು ಮುದ್ದಿಸುವಷ್ಟು ಗಂಡನ ಮನೆಯಲ್ಲಿನ ಅತ್ತೆ ಮಾವರನ್ನು ಮುದ್ದಿಸದ ಹೆಣ್ಣು ಇಬ್ಬದಿಯ ನೀತಿಯನ್ನು ಅನುಸರಿಸುತ್ತಿರುವುದು ಮೇಲ್ನೋಟಕ್ಕೆ ಕಂಡುಬಂದರೂ ಸಹ ತಂದೆ ತಾಯಿಗಳು ತಮ್ಮ ಮನೆಗೆ ಬಂದ ಸೊಸೆಗೆ ಮಗಳಂತೆ ಪ್ರೀತಿಯನ್ನು ತೋರದೆ ಗಂಡನ ಮನೆಯಲ್ಲಿನ ತಮ್ಮ ಮಗಳು ಅತ್ತೆ ಮಾವನ ಕಿರಿಕಿರಿ ಇಲ್ಲದೆ ಸುಖವಾಗಿರಲೆಂದು ಬಯಸುವ ಇಬ್ಬದಿಯ ನೀತಿಯನ್ನು ಇಲ್ಲಿಯೂ ಕಾಣುತ್ತೇವೆ. ಹಾಗಾಗಿ ದೇವಲೀಲೆಯೋ ಕಾಣೆ, ಕರ್ಮಜಾಲವೋ ಕಾಣೆ, ಅದು ನಮ್ಮ ಬುದ್ಧಿಯಾಚೆಗಿನ ಮಾತು. ಯಾವುದೇನೇ ಇರಲಿ, ಪ್ರೀತಿಯಂತಹ ವಸ್ತು ಭವದಲ್ಲಿ ಕಾಣೆ ಮನಗಂಡ ಮಾತು ಎಂಬ ಈ ಮಾತು ಈ ಜೀವನಕ್ಕೆ ಜೀವಕಳೆಯನ್ನು ತುಂಬುವ ಪ್ರೀತಿಯನ್ನು ಪರಸ್ಪರ ಹಂಚುತ್ತಾ ನಮ್ಮಲ್ಲಿನ ಅಹಂಭಾವದ ಸ್ವಾಭಿಮಾನವನ್ನು ನಾಶ ಮಾಡಿ ನಿಸ್ವಾರ್ಥ ಭಾವದಿಂದ ಬಾಳುತ್ತಾ ಸಂಸಾರದ ಏರುಪೇರುಗಳನ್ನು ಸಮನಾಗಿ ಸ್ವೀಕರಿಸಿ ಪರಸ್ಪರ ಪ್ರೀತಿ ವಿಶ್ವಾಸವನ್ನು ಕೊಟ್ಟು ತೆಗೆದುಕೊಂಡಾಗ ಮಾತ್ರ ಸಂಸಾರವು ಸೊನ್ನೆ ಇರದೆ ಸಸಾರವಾಗುತ್ತದೆ. ಸಂಸಾರ ಸಂಸಾರ ಒಲಿ ಮ್ಯಾಲಿನ ಹಂಚಿನ್ಯಾಂಗ, ಸಂಸಾರ ಸಂಸಾರ ಒಲಿ ಮ್ಯಾಲಿನ ಹಂಚಿನ್ಯಾಂಗ, ಮೊದಲ ಕೈಗೆ ಬಿಸಿ ಹತ್ತಿ, ಮೊದಲ ಕೈಗೆ ಬಿಸಿ ಹತ್ತಿ ಸುಟ್ಟ ಮ್ಯಾಲೆ ಸಿಗುತ್ತದ ರುಚಿ ರುಚಿ ರೊಟ್ಟಿ ಎಂಬಂತೆ ಜನಪದ ಲಾಲಿತ್ಯದಲ್ಲಿನ ಸಾಹಿತ್ಯದ ಸಾರವನ್ನು ಸವಿದು ರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಎಂಬಂತೆ ಬದುಕು ಸಾಗಿಸೋಣ. ಬ್ಯಾಸಿಗೆ ದಿವಸದಲ್ಲಿ ಬಿಸಿಲಿಗೆ ಬೆದರದೆ ನಿಂತು ತಂಪು ನೀಡುವ ಬೇವಿನ ಮರವಾಗಿ ಜನಪದ ಸಾಹಿತ್ಯವನ್ನು ಉಳಿಸಿ ಅದರೊಳಗಿನ ಭಾವವನ್ನು ಭಾಗ್ಯವಾಗಿಸಿಕೊಂಡು ಬದುಕೋ.